ಈ ರೋಡ್ ಒಂದಿಟ್ಟು ಇನ್ನೊಂದ್ ಸ್ವಲ್ಪ ಚಲೋತಿಗೆ ಮಾಡ್ಬೇಕಿದನ್ನ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ತೆಗದಿನ ಐತ್ ಒಂದಿಟ್ಟು, ಇನ್ನ ಸ್ವಲ್ಪ ಇದು ಮಾಡ್ಬೇಕು. ಈ ಕಡೆ ಚಲೋ ಐತೆ, ಆ ಕಡೆ ಮುಂದ್ ರೋಡ್ ಕೆಟ್ಟ ಹೋಗೈತಿ, ಎಲ್ರು ಓಡಾಡಕ್ಕೂ ತ್ರಾಸ್ ನೋಡ್. ಇದು ಹಳ್ಳಿ ದಾರಿ, ಈ ಕಡೆ ಆ ಕಡೆ ಇಕ್ಕಟ್ಟಾಗ್ಬಿಟ್ಟೈತಿ ದಾರಿ, ಗಾಡಿ ಹೋಗಕ್ಕ ಬರಕ್ಕೂ ಅನುಕೂಲ ಇಲ್ಲ. ಇವು ಸರ್ಕಾರದವರು ರೋಡ್ ಮಾಡಿಸ್ತೀನಿ ಅದು ಮಾಡಿಸ್ತೀನಿ ಅಂತಂದು ಬಿಡುಗಡೆ ಮಾಡ್ತಾರ ರೊಕ್ಕ ಹಣ, ಅದನ್ನ ನಡ್ಬರ್ಕ್ ನಡ್ಬರ್ಕ ಎಲ್ಲೆಲ್ಲಿ ಹೋಗಿರ್ತಾವ ಏನ್ ಸುದ್ದಿ ಗೊತ್ತಾಗುದೇ ಇಲ್ಲ.
ತಿಮ್ಮಣ್ಣ ತಿಮ್ಮಣ್ಣ ನಿಂದ್ರಪ್ಪ ಒಂದಿಟ್ಟು.
ನನ್ ಯಾರ ತಿಮ್ಮಣ್ಣ ಅಂತಂದ್ ಕರ್ಯಾಕತ್ತಾರ? ಅದು ಈ ಇಂಥ ದಾರಿ ಒಳಗ ಯಾರಿರ್ಬೋದು? ಓ ರುದ್ರಪ್ಪನಾರ, ಯಾಕ್ರಿ ಈ ಕಡೆ ಹಂಗ್ಯಾಂಗ್ರಿ ಈ ಕಡೆ ದಾರಿ ಬಂದೈತಲ್ಲ?
ಹಂಗೇನಿಲ್ಲಪ್ಪ, ನನಗ ಒಂದಿಟ್ಟು ಹೊಲದ್ದು ಹೊಲಕ್ ಹಾಕಕ ಬೀಜ ಬೇಕಾಗಿತ್ತು. ನಾ ಈ ಕಡೆ ತರಾಕ್ ಹೊಂಟಿದ್ದೆ. ಆ, ನಮ್ಮ ಮನಿ ಬಾಜು ನಾ ಬಿಡ್ತೀನಿ ನಡ್ರಿ ಅಂತಂದ ಅವನು ಬರತ್ತಿದ್ನಪ್ಪ ಅಪ್ಪ್ಯ. ಆ ಗಾಡಿ ಮೇಲೆ ಬಂದೆ, ನಡ್ಬರ್ಕ ನಡ್ಬರ್ಕ ಗಾಡಿ ಕೈ ಕೊಡ್ತು. ಮತ್ ಇನ್ನೇನ್ ಮಾಡ್ಬೇಕಪ್ಪ, ಏನು ಮಾಡಕ್ಕಾಗಲ್ಲ. ಅದಕ್ಕೆ ಆಯ್ತಪ್ಪ ಹೋಗಿ ನೀ ಪಂಚರ್ ತಗ್ಸು, ನಾವು ಯಾವ್ದಾರ ಬಸ್ ಗೀಸ್ ಬತ್ತಂದ್ರ ಹೊಕ್ಕಿನಾಳಪ್ಪ ಅಂತ ನಿಂತಿದ್ಯಾ. ನೀವ್ ಹೊಂಟಿದ್ದೆಪ್ಪ, ಯಾರ ನಮ್ ತಿಮ್ಮನ್ ಇದ್ದಂಗಿಲ್ಲ ಅಂತಂದ್ ಕೈ ಮಾಡಿದೆ ನನ್ಗ. ಹಂಗೂ ಸಿಕ್ಕಿ ಬಿಟ್ಟಿಯಪ್ಪ ದಾರ್ಯಾಗ ಅನೇಶಿ. ನಾವ್ ಮಾತ್ ಕೇಳ್ಬೇಕಪ್ಪ, ಇದ್ದಿದ್ದಂಗೆ ಹೇಳ್ತ್ಯಾ?
ಹ್ಮ್ ಮಾತ ಏನ್ ರುದ್ರಪ್ಪನ ಹೇಳ, ಏನ್ ಹೇಳ ಹೇಳ್ತೀನಪ್ಪ.
ನಿನ್ನೆ ನನಗೊಂದು ಫೋನ್ ಬಂದಿತ್ತಪ್ಪ. ಫೋನ್ ಬಂದಿತ್ತು. ಅವ್ರ ಏನ್ ಹೇಳಿದ್ರು ಅಂದ್ರ, ಈಗ ನೀವು ಕನ್ಯೆ ನೋ ಕನ್ಯೆ ನೋಡಕ್ ಬಂದಿದ್ರಲ್ರಿ ಮೊನ್ನೆ, ಆ ಹುಡುಗನವ್ವ ಮತ್ ಬಾಳ್ ಬೆರಿಕೆದಾಳ, ಸೊಸಿನ್ ಚಂದ ಏನ್ ನಡ್ಸೋದಿಲ್ಲಕಿ, ನೀವ್ ಇದನ್ನ ಬಿಟ್ರೆ ಚಲೋ ಆಕೇತಿ ಅನ್ನೋ ಮಾತಾಡಿಲ್ಲಪ್ಪ.
ಏನ ಫೋನ? ಯಾರನ ಯಾರ ಹಚ್ಚಿದ್ರ? ಹೆಸರು ಗಿಸರು ಏನಾರ ಗೊತ್ತೈತನ ಎಲ್ಲಿಯವರು ಏನು ಅಂತ ಅನ್ನೋದು?
ನನಗೂ ಏನು ಪಕ್ಕ ಗೊತ್ತಿಲ್ಲಪ್ಪ. ಅವ್ರ ಫೋನ್ ಹಚ್ಚಿದ್ರು, ಅದ್ರ ದನಿ ಮಾತ್ರ ಹೆಣ್ಮಕ್ಳ ದನಿ ಇತ್ತು.
ಮತ್ ನೀ ಯಾರು ಏನು ಅಂತ ಕೇಳಲಿಲ್ಲ ನೀನು?
ಕೇಳಿದ್ನಪ್ಪ, ಕೇಳ್ದೆ. ಕೇಳಾರ ಇರ್ತೀನಿ ನಾನು ತಿಮ್ಮಣ್ಣ, ಕೇಳ್ದೆ, ಯಾಕ ನೀವ್ ಯಾರ್ರಿ ಹಿಂಗ ಕೇಳಾಕತ್ತೀರಿ ಅಂತ ಎಲ್ಲ ವಿಚಾರಿಸಿದೆ. ಆ ಹೆಣ್ಮಗಳು ಏನಂದ್ಲು ಅಂದ್ರ, ಅಲ್ರಿ ನೀವು ನಮ್ದು ಆ, ನಾವ್ ಯಾರು ಏನು ಎತ್ತ ಅಂತ ನಿಮಗ ಬೇಡದೇ ಇರೋ ವಿಚಾರ, ಆದ್ರೆ ನಿಮಗೇನು ನಿಮ್ ಮಗಳ ಜೀವನ ಉಳಿಬೇಕು. ಆ ಹುಡುಗನವ್ವಂತ್ರು ಆ ಬೆರಿಕ್ ಬಾಳದ, ಆಕಿ ನಾಳೆ ನಿಮ್ ಮಗಳನ್ನ ಚಂದಿಗೆ ನೋಡ್ಕೊಳ್ಳೋದು ಇಲ್ಲ ಅಂತಂದು ಮಾತಾಡಿದ್ರಪ್ಪ. ಇಷ್ಟ ಹೇಳ್ತೀನ್ರಿ ಆಯ್ತು ಹಂಗ ಹಿಂಗ ಅಂತ ಹೇಳಿ ಇಟ್ಬಿಟ್ಲು. ಮತ್ ಇದಕ್ಕೆ ಏನಂತೀಯಪ್ಪ, ಮತ್ ಈಗ ನಮಗೂ ಒಂದಿಟ್ಟು ಹಂಗ ಯಾರು ಹೇಳೋಟ್ಲೆ ಮನಸ್ಸಿನಾಗ ಕಸಿಬಿಸಿ ಇರುವುದೇ ಇಲ್ಲ.
ಹೌದಾ, ಯಾರಿರ್ಬೋದ್ ಹಂಗಾದ್ರೆ? ಅಲ್ಲ ಆ, ರುದ್ರಪ್ಪನ, ಬೇಕತ್ಲೆ ಮಂದಿ ಒಂದು ಚಲೋ ಕಾರ್ಯ ಆಗ್ಬೇಕಂದ್ರ ಬೇಕತ್ಲೆ ಕೆಡ್ಸು ಮಂದಿ ಬಾಳ ಇರ್ತೈತಿ. ಒಂದು ಕಾರ್ಯಕ್ಕ ನೂರ ಎಂಟು ವಿಘ್ನ ಅನ್ನಂಗ ಹಂಗ ಅವ್ರಿಗ ಆಗ್ಲಾರ್ದವ್ರು ಯಾರು ಹೇಳಿರ್ಬೇಕಲ್ಲ ನಿನ್ ಮುಂದೆ, ಬೇಕತ್ಲೆ ಇವ್ರದ್ದು ಚಲೋ ಆಗ್ಬಾರ್ದು ಅನ್ನೋರು ಇರ್ತಾರ. ಅಂತವ್ರು ಏನಾರ ನಿನ್ ಮುಂದ್ ಹೇಳಿರ್ಬೇಕು. ನೀ ಅದನ್ನೆಲ್ಲಾ ತಲೆಯಾಗಿ ಇಟ್ಕೊಂಡ್ ಕೂತಿಯಲ್ಲಪ್ಪ, ತೆಗದ್ ಹಾಕದನ್ನ. ನಾ ನೋಡ್ದಂಗ ಮಂದಿ ಎಲ್ಲಾ ಚಲೋ ಅದಾರಪ್ಪ, ಹಂಗೇನಿಲ್ಲ.
ನಮಗೂ ನೋಡ್ದಾಗ ಹಂಗೆ ಅನ್ಸಿತ್ತಪ್ಪ, ಮಂದೆಲ್ಲ ಚಲೋ ಅದಾರ, ಏನ್ ಅಡ್ಡಿ ಇಲ್ಲ ಅಂತ ಅನ್ಸೈತಿ. ಆದ್ರೂ ಮತ್ ಹಿಂಗ್ ಯಾರ್ಯಾರೇ ಗೊತ್ತಿಲ್ಲಾರ್ದವ್ರು, ಗೊತ್ತಿಲ್ಲೋ ಗುರಿ ಇಲ್ಲೋ ಯಾರೋ ಏನೋ ಎತ್ತ ಏನು ಗೊತ್ತಿಲ್ಲ, ಮತ್ ಹಿಂಗ್ ಫೋನ್ ಹಚ್ಚಿ ಹೇಳ್ದಾಗ ಇರಕ್ ಹೋಗ್ಬೇಕು ಮಗಳಪ್ಪ, ನಮಗೂ ಕೊಡ್ಬೇಕಂದ್ರ ಒಂದಿಟ್ಟು ಇದು ಆಗುದೇ ಇಲ್ಲ. ನಾನ್ ನಿನಗೇನ್ ಹೇಳಿನಿ, ನನ್ನ ಮಗಳ ಮದ್ವಿ ಮಾಡಿ ಮಾಡ್ಸಿದೆ ಅಂದ್ರೆ ನಿನಗೆ ಏನ್ ಬೇಕು ಅದನ್ನ ಕೊಡ್ತೀನಿ ಅಂತ ಹೇಳಿನಿ. ಆದ್ರ ಕೊಡ್ತೀನಿ ಅಂತ ಅನ್ನೋ ಆಸೆ ಕೈ ನೀ ಅಂತಂದ್ರೆ ಗಂಟ ಹಾಕ್ಬೇಡಪ್ಪ, ಈಗ ಹೇಳಿನಿ.
ನೋಡ್ ರುದ್ರಪ್ಪನ, ನನಗ ಆ, ನಿಮಗ್ ಎಂತದರೆ ಮಾಡಿ ಗಂಟ್ ಹಾಕಿದ್ರೆ ನನಗೇನು ಲಾಭ ಇಲ್ಲ. ಹಾ, ಈಗ ನಾನೇ ರಗಡ್ ವರ ತೋರ್ಸಿನಿ ನಿಮ್ ಮಗಳಿಗೆ, ಆದ್ರೂ ಒಂದು ಮಂತನ ಒಪ್ಕೊಂಡಿಲ್ಲ. ಯಾಕ ಅನ್ನೋದು ಗೊತ್ತೈತಿ, ನಾ ಏನ್ ಬಾಯಿ ಬಿಟ್ಟು ಹೇಳ್ಬೇಕಾಗಿಲ್ಲ. ಮತ್ತ ಹಂಗೂ ಹಿಂಗೂ ಮಾಡಿ ಮತ್ ಇದೊಂದು ಆ ಸುದ್ ಮಾಡಾಕ್ ನೋಡಿನಿ, ಮತ್ತ ಆದ್ರೂ ಹಿಂಗ್ ಮಾತಾಡ್ತಲ್ಲಪ್ಪ. ಆದ್ರೇನು ಹುಡುಗನ್ ತಾಯಿ ಒಂದಿಟ್ಟು ಆಸೆ ಅದ, ಇಲ್ಲಂದಿಲ್ಲ. ಆದ್ರ ಬೆರಿಕಿ ಹಂಗ ಹಿಂಗ ಹಂಗೇನಿಲ್ಲ ಬಿಡಪ್ಪ. ಯಾಕಂದ್ರ ನಾವು ನೋಡಿವಲ್ಲ ಒಂದೇ ಊರಾಗ, ಆ, ಹಂಗೇನಿಲ್ಲ ಅನಸ್ತೈತಿ.
ಅಲ್ಲಪ್ಪ, ಆಸೆ ಅಂದ್ರ ಏನು ಅತೀಶಿಗೆ ಆಸೆ ಇದಾಳ, ಆ ಆಸೆ ಕೈ ಮತ್ ನನ್ನ ಮಗಳಿಗೆ ಏನ್ರ ಜೀವ ತಿನ್ಕೊ ಹಿಂಗ ಏನ್ರ ಹೇಳ್ಯಾರ ಏನ ಮತ್ತ ಅನಸ್ತೈತಿ.
ಆಸೆ ಅನ್ನಕೇನು ಜಗತ್ನಾಗ ಎಲ್ಲಾರ್ಗಿ ಆಸೆ ಅನ್ನೋದು ಇರತೈತಿ ರುದ್ರಪ್ಪನ ಹೇಳ್ಬೇಕಂದ್ರ. ಹಾ, ಈಕಿ ಒಂದಿಟ್ಟು ಈ ಹೆಣ್ಮಗಳಿಗೆ ಒಂದಿಟ್ಟು ಏನ್ರ ಹೆಚ್ಚಿಗಿರ್ಬೇಕಟ್ಟಿ, ಅದನ್ ಬಿಟ್ರ ಹಂಗ ಹಿಂಗಂತ ಏನ್ ಅನ್ಸಲ್ಲ. ಆದ್ರ ನೋಡು, ಈಗ ನಿನಗಿರಕ್ಕಿ ಒಬ್ಬಾಕಿನೇ ಮಗಳು. ಹಾ, ಈಗ ಈ ಮನ್ತನ ಬಿಟ್ರು ನೀ ಬ್ಯಾರೆ ಮನ್ತನ ಕೊಟ್ರು ಹಿಂದೆಲ್ಲ ನಾಳೆ ಅದು ಒಬ್ಬಾಕಿನೇ ಮಗಳಂದ್ರ ಆಕಿಗೆ ಹೋಗುದಿಲ್ಲ. ಮತ್ ಏನಾದ್ರು ಒಬ್ಬಾಕಿನೇ ಮಗಳದ ಬಿಡು ಬರ್ತೈತೆ ಅನ್ನೋ ಆಸೆ ಕೈ ತಗೊಳ್ಳೋರೆ. ಮತ್ತೆ ನೋಡು, ನಿನಗ್ ಬಿಟ್ಟಿದ್ದು, ನಾ ಹೆಚ್ಚಿಗೇನು ಹೇಳುದಿಲ್ಲ. ಮತ್ ನೀವು ಬೇಕಾದ್ರೆ ಎಲ್ಲರೂ ಬೇಕಾದ್ರೆ ಕೇಳ್ಕೊರಿ. ಮತ್ತ ಒಬ್ಬೊಬ್ರು ಕೆಡ್ಸೋರು ಚಲೋ ಆಗತೈತಿ ಬಾ ಅಂತ ಕೆಡ್ಸೋರು ರಗಡ್ ಬಂದಿರ್ತಾರ.
ಅದೇಪ್ಪ, ನಮಗೂ ಏನ್ ಮಾಡ್ಬೇಕು ಅಂತ ತಿಳಿಯಲಾಗೈತಿ, ವಿಚಾರ ಮಾಡ್ತೀವಪ್ಪ ನಾವು ಇನ್ನೊಂದ್ ಸ್ವಲ್ಪ.
ಈ ಮದ್ವಿ ಆದ್ರ ನಂಗ್ ಬೇಕಾದಂಗ ಏನ್ ಬೇಕು ಅದನ್ನ ಕೊಡ್ತೀನಂತ ನಾನು. ಇದು ತಪ್ಪಂದ್ರ ನನ್ ಕಮಿಷನ್ ಹೋಗಿತ್ತಲ್ಲ.
ಯಾಕಪ್ಪ ಏನ್ ಯೋಚನೆ ಮಾಡತ್ತಿ? ಹಾ,
ಸ್ವಲ್ಪ ಏನ್ ಯೋಚನೆ ಇಲ್ಲ.
ಅಲ್ಲ ಈಗ ಆ, ಊರಾಗಿನ ಮಂದಿಗೆ ಅವು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಗೊತ್ತೀಗ ಗಂಡ್ಮಕ್ಳ ಗುಣ ಹೆಂಗ್ ಗಂಡ್ಮಕ್ಳಿಗೆ ಗೊತ್ತಿರ್ತೈತಿ, ಹಂಗ ಹೆಣ್ಮಕ್ಳ ಗುಣ ಹೆಣ್ಮಕ್ಳಿಗೆ ಗೊತ್ತಿರ್ತೈತಿ. ನಿಮ್ ಮನ್ಯಾಗ ನಿಮ್ ಮನೆಯವರು ಆ ಅಕ್ಕ ಇರ್ತಾರಲ್ಲ, ಅವ್ರಿಗೆ ಒಂದಿಟ್ಟು ಏನ್ರ ಊರಾಗಿನ ಸುದ್ದಿ ಅಂದ್ರೆ ಹೆಣ್ಮಕ್ಳು ಈ ಹೆಣ್ಮಕ್ಳು ಹಿಂಗದ ಹಂಗದ ಅಂತ ಮಾತಾಡಿ ಮಾತಾಡ್ತಿರ್ತಾರ ಊರ್ ಅಂದ್ಮೇಲೆ. ಮತ್ತ ಅವ್ರಿಗೆ ಒಂದಿಟ್ಟು ಕೇಳಪ್ಪ, ನೀವು ಹೊರಗೆ ಅಡ್ಡಾಡವ ನಿನಗ ಅಷ್ಟ್ ಗೊತ್ತಿರುವುದಿಲ್ಲ, ಹಾಗಾಗಿ ಕೇಳ ಒಂದಿಟ್ಟು ಕೇಳಿ ಏನ್ ಅನ್ನೋದು ನನಗೆ ಹೇಳು, ಆ, ನೋಡೋಣಪ್ಪ.
ನೋಡೋಣ, ಹುಡುಗಂತೂ ಬಂಗಾರದಂಗ ಅದಾನ. ಇದು ತಪ್ಪಂದ್ರ ಈಗ ಹ್ಞೂ ಅಂದಾರ, ಮತ್ ನೀ ಏನು ಎತ್ತ ಗೊತ್ತೈತಿ. ಆಮೇಲೆ ಯಾವ ಮನೆತನು ಇದ್ದವ್ರಂತ್ರು ಯಾರು ಒಪ್ಕೊಳ್ಳೋದಿಲ್ಲ ಅಷ್ಟೇ. ನಿಮ್ಕಿನ ಏನ್ರ ಕಡಿಮೆ ಇದ್ದವ್ರು ಒಪ್ಕೊಂಡ್ರೆ ಒಪ್ಕೋತಾರ, ನೀ ಆಸ್ತಿ ಆಸೆ ಕೈ ಅದು ಅಂತರೂ ಪರ ಒಬ್ಬಾಕಿನ ಮಗಳು ಅದಾಳ, ಆಸ್ತಿ ಬರ್ತೈತೆ ಅನ್ನೋ ಆಸೆಗೆ ಒಪ್ಕೊಳ್ಳೋರು. ಈಗ ಈಗ ನಿಮ್ ಮಗಳು ನೋಡಾಕಂತ ಪರಿ ಇದು ಇಲ್ಲ, ಹಂಗಾಗಿ ಗೊತ್ತೈತಿ ನಿಮಗ. ಮತ್ ಒಪ್ಕೊಂಡಿಲ್ಲ. ಈಗ ನೋಡಿ, ನಾನೇ ಎಷ್ಟ್ ರಗಡ್ ವರ ತೋರ್ಸಿ ಒಂದ್ರ ಹ್ಞೂ ಅಂದಾರ, ಇದು ಹ್ಞೂ ಅಂದಾರ ಚಲೋ ಇಲ್ಲ ನಿನಗೆ ನೋಡ್ರಿ ಯೋಚನೆ ಮಾಡಿ. ನಾ ಅಂತೂ ಹೆಚ್ಚಿಗೆ ಏನ್ ಹೇಳುದಿಲ್ಲ. ನೀವು ಬಿಟ್ರು ನಂಗೇನ್ ಲಾಭ ಇಲ್ಲ, ಹ್ಞೂ ಅಂದ್ರು ನಂಗೇನ್ ಲಾಭ ಇಲ್ಲ. ಅದೇ ಬರುವುದು ಏನ್ರು ಅದನ್ನ ಇಟ್ಕೊಡ್ತೀನಿ ಅಂದ್ರಿ, ಅದೇ ತಪ್ಪೈತಿ. ಇಲ್ಲಿಲ್ಲ ಅಂದ್ರೆ ನಂಗೆ ಮತ್ತೊಂದ್ ಕಡೆ ಅಷ್ಟೇ.
ಆಯ್ತಪ್ಪ, ನೋಡ್ತೀವಿ. ಅದೇ ನಮಗೂ ಚಲೋ ಅನ್ಸೈತಿ, ನೋಡೋಣಪ್ಪ ಏನಾಕೈತಿ. ಈಗ ಯಾರೇ ಫೋನ್ ಹಚ್ಚಿ ಹೇಳಿದ್ದು ಅದು ಸುಳ್ಳಾಗ್ಲತ್ತಿ ನೋಡಪ್ಪ, ನಾನು ಅದನ್ನ ತಲ್ಯಾಗ ಕೂತೈತಿ. ಅದ್ರ ಮಂದಿ ನೋಡಿದ್ರೆ ಹಂಗೇನಿಲ್ಲ ಅನಸ್ತೈತಿ. ಆಯ್ತಪ್ಪ, ನಾಳೆ ಮತ್ತೆ ಫೋನ್ ಹಚ್ಚಿ ಏನ್ ಅನ್ನೋದು ಹೇಳ್ತೀನಿ, ಬರ್ಲ್ಯಾ ನಾನು?
ಯಾರ್ ಫೋನ್ ಹಚ್ಚಿ ಹೇಳಿರ್ಬೇಕು? ಒಂದು ಲೆಕ್ಕನೆ ಹರಿವಲ್ತಲ್ಲ. ಫೋನ್ ಹಚ್ಚಿ ಹಿಂಗ ಇಷ್ಟ ಮಾಡಿ ಅಲ್ಲ, ಫೋನ್ ನಂಬರ್ ಹೆಂಗ್ ಸಿಕ್ಕಿರ್ಬೇಕು? ಇವ್ರ ಮನಿಗ್ ಹೋಗಿ ಇಂಥವ್ರೇ ಕನ್ಯಾ ನೋಡ್ಯಾರ ಅನ್ನೋದು ಹೆಂಗ್ ಗೊತ್ತಾಗಿರ್ಬೇಕು? ಹೆಂಗಾರ ಸುಳ್ಳು ತೆಗ್ದಿರ್ಬೇಕು ಇವ್ರು? ಅಲ್ಲ, ಇಷ್ಟೆಲ್ಲಾ ಮಾಡ್ಯಾರ ಅಂದ್ರೆ ಎಟ್ರ ಚಾಲಕಿರ್ಬೇಕು? ಇಷ್ಟೆಲ್ಲಾ ಆಗೈತಿ ಅಂದ್ರ ಯಾರೇ ಇವ್ರ ಪಕ್ಕ ಗೊತ್ತಿದ್ದವ್ರೇ ಏನ ಮಾಡ್ಯಾರ ಇದನ್ನ. ನೋಡು, ನೀ ಹೋಗು ಈಗ ಮನಿಗಿ ಹೋಗಿ ಮಾತಾಡ್ತೀನಿ ಅಲ್ಲಿ. ಹೆಣ್ಣ ಗಂಡ ವ್ಯವಹಾರ ಮಾಡ್ಸೋದ್ ಹೆಂಗಾರ ಇರ್ಲಿ, ಆ ಕಡಿ ಮಂದಿ ಆ ಕಡೆ ಹೆಣ್ಣಿನವ್ರು ತಲಿತಿರ್ತಾರ, ಈ ಕಡೆ ಗಂಡಿನವ್ರು ತಲಿತಿರ್ತಾರ, ನಡ್ಬರ್ಕ್ ನಾವು ಸಾಯುದ್ ನೋಡು. ರಮಣ ರಮಣ
ಬಾ ತಿಮ್ಮಣ್ಣ, ಇಲ್ಲಿ ಕೂತಿನ್ ಬಾ ಒಳಗ್. ಏ ತಿಮ್ಮನ್ ಬಂದಾನಂದ್ರ ಕಪ್ ಚಾ ಮಾಡ್ಕೊಂಡ್ ಬಾ.
ಹ್ಞೂ ರೀ ಹ್ಞೂ ರೀ ಬಂದೆ ರೀ.
ಏನ್ ಚಾ ಬೇಡ ಏನ್ ಬೇಡಪ್ಪ, ಈಗ ಮೊದಲ ಹೇಳು ಸುದ್ದಿ ಕೇಳ್ರಿ ಮೊದಲ. ಈಗ ಬಂದೇನಪ್ಪ ಶೇಖರು?
ನೋಡ್ರಿ, ನಾನು ಈಗ ಇದ ಬಂದೆ ನೋಡ್ರಿ, ಈಗ ಬಂದ್ಯಾ ನೀವು ಬಂದ್ರಿ ಬರ್ರಿ. ಯಾಕೆ ಏನ್ ಸುದ್ದಿ ಐತೇನ್ರಿ?
ಬಾರ್ಪ ತಿಮ್ಮಣ್ಣ, ಕುಂದ್ರ ಬಾ. ಏನ್ ಹುಡುಗಿ ಕಡೆಯವ್ರ ಏನ್ರ ಹೇಳ್ಯಾರನ? ಮತ್ತೆ ಯಾವಾಗ ಏನ್ ಹಿಡ್ದು ಮುಂದಿನ ಕರೆ ಅದು ಇದು ಏನ್ರ ಹೇಳ್ಯಾರನ?
ಏವಾಕ ಎಲ್ಲಿ ಮುಂದಿನ ಕಾರ್ಯ ಅದು ಇದು ಮದ್ವೆ ಆಗ್ತೈತೆ ಇಲ್ಲ ಅನ್ನೋ ಡೌಟ್ ಆಗೈತಿ ಈಗ ನನಗೆ.
ಹಾ, ಯಾಕಪ್ಪ ಏನೈತಿ ಹಿಂಗ್ ಮಾತಾಡಕತ್ತಿ?
ಅದು ಏನಾಗೈತಂದ್ರ, ನಾನು ಇವತ್ ಮುಂಜಾನೆ ಹಳ್ಳಿದಾರೆ ಹೊಂಟಿದ್ದೆ. ಅವಾಗ ಮೊನ್ನೆ ನೋಡ್ಕೊಂಡ್ ಬಂದಿದ್ದೇವಲ್ಲ ಕನ್ಯೆ, ಹಾ ಆ ಹುಡುಗಿ ಅಪ್ಪ ಸಿಕ್ಕಿದ್ದ. ಅವ್ರಿಗೆ ಯಾರ ಫೋನ್ ಹಚ್ಚಿ ಇಲ್ಲ ಹುಡುಗನವ್ವ ಬೆರಿಕ್ ಬಾಳ್ದಾಳ, ನಾಳೆ ಸೊಸಿನ್ ಚಂದ ನೋಡ್ಕೊಳ್ದಿಲ್ಲ ಹಂಗ ಹಿಂಗ ಅಂತ ಹೇಳ್ಬಿಟ್ಟಾರ. ಈಗ ಅವ್ರು ಹೆಂಗ ಏನು ಅಂತಂದು ವಿಚಾರ ಮಾಡಾಕತ್ತಾರ. ನಮ್ಮ ಅವ್ರಿಗೆಲ್ಲಾ ನಂಬಿಲ್ಲ ಬಿಡು, ಮತ್ತ ಅವ್ರು ವಿಚಾರ ಮಾಡಾಕತ್ತಾರ. ಆದ್ರೂ ಒಂದಿಟ್ಟು ಮನಸ್ನ್ಯಾಗ ಐತಿ.
ಯಾ ಬಿಡಾಡಿಗಳು ಹೇಳ್ಯಾರ ಯಾರಿಗ್ ಗೊತ್ತ? ನಾನು ಸಸ್ದಾರ್ನ ಚಂದ ನೋಡ್ಕೊಳ್ದಿಲ್ಲ ಅಂತ ಹೇಳ್ಯಾರ. ಆ ಯಾರ್ ಹೇಳಿದ್ರ ಆಯ್ತು ಅಂತೀನಿ ನಾನು. ನಾನು ನನ್ನ ಸಸಿ ನಡುದ್ರನ ಮಣ್ಣ ಆಕೇತಿ ಅಂತ ಅಂತೀನಿ ನಾನು. ನಾ ಹಂತಕ್ಕಿ ನನ್ನಂತಕ್ಕಿ ಬಗ್ಗೆ ಹಂಗ ಹೋಗಿ ಹೇಳ್ಯಾರ, ಇದ್ದಿದ್ದು ಇಲ್ಲಾರ್ದು. ಯಾ ಬಿಡಾಡಿಗಳು ಹೇಳ್ಯಾರ ಅಂತೀನಿ ನಾನು. ಯಾರ್ ಹೇಳ್ಯಾರ ಅನ್ನೋದು ಗೊತ್ತಾಗಬೇಕು, ಬಿಡುದೇ ಇಲ್ಲ ಅವ್ರನ್ನ ಅವ್ರನ್ನ. ಇಲ್ಲೇ ಕೇಳಪ್ಪ, ನನ್ ಮಗ ಇಲ್ಲೇ ನಿಂತಾನ ನೋಡು, ಕೇಳ. ನನ್ ಮಗ ನನ್ ಸಸಿನ ಎಷ್ಟು ಚಂದ ನೋಡ್ಕೋತೀನಿ ಅನ್ನೋದು ಅವನಿಗೆ ಗೊತ್ತೈತಿ. ಕೇಳ, ಇಲ್ಲೇ ನನ್ ಮಗ ನಿಂತಾನ. ಯಾಕ ಅಲ್ಲಿ ಇಲ್ಲಿ ಹೇಳಪ್ಪ ಶೇಖರು, ಕರೆ ಹೌದಿಲ್ಲ? ನೋಡು, ನಿನ್ ನಿಮ್ ತಮ್ಮನ್ ಜೀವನ ಚಂದ ಆಗ್ಬೇಕಂದ್ರ ಸುಮ್ ಹೇಳು, ಇದ್ದಿದ್ದು ಚಲೋ ನೋಡ್ಕೊತಾ ಅಂತ ಹೇಳು.
ಅದೆಲ್ಲ ಯಾಕ್ ಬೇಕು ಬಿಡವಾ. ಈಗ ಅವ್ರಂತ್ರು ಹಿಂಗ ಮ- ಇದು ಮಾಡ್ಯಾರ. ಈಗ ಮತ್ ಏನು ಅವ್ರು ಎಲ್ಲರ ಕೇಳೋದು ಮಾಡೋದು ಮಾಡ್ತಾರ. ಆ, ಮತ್ತ ತಮ್ಮ ಮಗಳು ಕೊಡ್ಬೇಕಂದ್ರ ಅವ್ರು ನೂರ ಎಂಟ್ ಸರಿ ಯೋಚನೆ ಮಾಡೋರಿ. ಮತ್ ಈಗ ಹ್ಯಾಂಗ ಏನು ಎತ್ತ ಈಗ ಯಾರ್ ಹೇಳಿರ್ಬೇಕಂತೀನಿ ನಾನು.
ಹೌದಾ? ಯಾರ್ ಹೇಳಿರ್ಬೇಕಂಗಾದ್ರ? ನಮಗ ಆಗದೆ ಇದ್ದವ್ರು ಯಾರದಾರ?
ನಮಗ ಆಗದೆ ಇದ್ದವ್ರ ರಗಡ್ ಮಂದಿ ಅದಾರ್ರಿ ಈ ಊರಾಗ. ನನ್ ಕಂಡ್ರ ಸೇರ್ಲಾರ್ದವ್ರ ರಗಡ್ ಮಂದಿ ಅದಾರ. ಇಷ್ಟೆಲ್ಲಾ ಹೇಳ್ಯಾರ ಅಂದ್ರ ನಮಗ್ ಗೊತ್ತಿದ್ದವ್ರೆ ಯಾರ ಹೇಳ್ಯಾರ ಅದನ್ನ. ಯಾರತ್ತ ಸಿಗಬೇಕು ಮತ್ತೆ ಬಿಡುದೇ ಇಲ್ಲ ಅವ್ರನ್ನ. ಜನ್ಮನ ಜಾಲಾಡ್ತೀನಿ ಅವ್ರದ್ದು. ಅಲ್ಲ, ನನ್ನ ಮಗಂದು ಚಲೋ ಆಗಕ ಇಷ್ಟು ಕಡ್ಡಿ ಅಳ್ಳಾಡ್ಸಕತ್ತಾರಲ್ಲ, ಇವ್ರದ್ದೇನ್ ಹೋಗಿ ಮಾ ಏನ್ ಅಂತದ್ ಮಾಡಿದ್ನ ಐತಿ ಇವ್ರಿಗೆ ನಾನು. ಯಪ್ಪಾ ಪರಮಾತ್ಮ, ನಮಗೆ ಯಾಕಪ್ಪ ಇಷ್ಟು ಕಷ್ಟ ಕೊಡತಿ? ಇರುವುದೊಂದು ನನ್ನ ಮಗ, ಇನ್ನೊಂದು ಎರಡನೇದು, ಅದ್ರದೊಂದು ಚಲೋ ಆಗ್ಲಿ ಅಂತಂದು ನಾನು ಕಂಡು ಕಂಡು ದೇವ್ರಿಗೆ ಕೈ ಮುಗಿದೇನು, ಹರಕೆ ಹೊತ್ಕೊಳ್ದೇನು ಮಾಡಾತೀನಿ. ಏನೋ ಒಂದ್ ಚಲೋ ಆಗಾಕತೈತಿ ಅಂದ್ರ ನಡ್ಬರ್ಕ್ ಬಂದ್ ಹಿಂಗ ಕಡ್ಡಿ ಅಳ್ಳಾಡ್ಸೋರು ಎಷ್ಟ್ ಮಂದಿ ಇರ್ತಾರಪ್ಪ. ಒಳ್ಳೆಯವ್ರಿಗೆ ಕಾಲಿಲ್ಲ ಕಾಲಿಲ್ಲ ಕರೇನೆ. ಯಪ್ಪ, ಊರಾಗ ನೀ ಬೇಕಾದ ಮಂದಿ ಕೇಳಪ್ಪ, ನಾ ಹೆಂಗ್ ಅದೀನಿ ಅನ್ನೋದು ಎಲ್ಲಾ ಹೇಳ್ತಾರ ಅವ್ರು ಕರೇನೆ. ಇಂಥದೊಂದು ನನ್ ಮಗ ಇಂಥದೊಂದು ಬರ್ತೈತೆ ಅನ್ನೋದು ನಮಗ್ ಗೊತ್ತಾಗ್ಲಿಲ್ಲಪ್ಪ. ಹಾ, ಎಲ್ಲ ಯಾರಿಗೂ ಒಬ್ರಿಗೆ ಕೆಟ್ಟದ್ ಬಯಸಿದವ್ರಲ್ಲ ನಾವು. ನಮ್ಮಂತವ್ರು ಹಿಂಗ್ ಮಾಡ್ತಾರ ಅಂದ್ರ ಏನ್ ಹೇಳ್ಬೇಕಪ್ಪ ಇವ್ರಿಗೆ?
ನಾನು ಅದೇ ಹೇಳಿನ್ರಿ ಅವ್ರಿಗೆ, ಒಂದು ಕಾರ್ಯ ಆಗ್ಬೇಕಂದ್ರ ನೂರ ಎಂಟು ವಿಘ್ನತ, ಯಾರಿಗಾರ ಒಬ್ರಿಗೆ ಚಲೋ ಆಗ್ಬೇಕಂದ್ರ ನೂರ ಎಂಟು ಮಂದಿ ಕೆಡ್ಸೋರ್ ಇರ್ತಾರ, ತಲಿ ಕೆಡ್ಸೋಬೇಡ್ರಿ ಅಂತ ಹೇಳಿನಿ. ಅದ್ರ ಮ್ಯಾಲ ಅವ್ರಿಗೆ ಬಿಟ್ಟಿದ್ವ. ಮತ್ ಈಗ ನಾ ಇನ್ನ ಏನ್ ಹೇಳ್ಬೇಕ್ ನಾ ನನ್ ಕ- ಮತ್ತ ನನ್ ಕೈ ಮೀರಿ ನಾ ಎಲ್ಲಾ ಹೇಳ್ದೆ ಅವ್ರಿಗೆ. ನೋಡ್ರಿ ಅದನ್ನ ವಿಚಾರ್ಸಿ, ಯಾರ್ ಹೇಳ್ಯಾರ ಏನು ಎತ್ತ ಅಂತ ಗೊತ್ತಾಗ್ಬೇಕಲ್ಲ. ನೋಡ್ರಿ ವಿಚಾರ್ಸಿ, ನಾ ಬರ್ತೀನಿ.
ನೋಡಿದ್ರೇನೆ ನೋಡಿದ್ರೇನೆ ಯಾವೆಕ್ಕಿ ಬಿಡಾಡಿ ಹೇಳ್ಯಾರ ಯಾರಿಗ್ ಗೊತ್ತ? ಹಾ, ನಮಗ ಆಗ್ಲಾರ್ದವ್ರೆ ಹೇಳ್ಯಾರ. ನನ್ ಮಗ ಈ ಊರಾಗ ನನ್ನ ವಿರೋಧ ಅಂದ್ರ ಅಯ್ಯ ಸಸಿಗಡ್ ಜೀವತೈತಿ ಹಂಗ ಹಿಂಗ ಅನ್ನಕೈತಿ ಸುಮ್ನಿನೆ. ಆಕಿನೇ ಏನಾರ ಫೋನ್ಗಿನ್ ಹಚ್ಚಿ ಹೇಳ್ಯಾಳ ಏನ?
ಅಲ್ಲಿ ಬೇ ಫೋನ್ ಹಚ್ಚಿ ಗಿಚ್ಚಿ ಹೇಳಾಕ ಅವ್ರಿಗೆ ಫೋನ್ ನಂಬರ್ ಎಲ್ಲಿ ಸಿಗ್ತೈತಿ? ಫೋನ್ ನಂಬರ್ ಯಾರು ಕೊಡ್ತಾರ ಅವ್ರಿಗೆ ಹಚ್ಚಿ ಹೇಳಾಕ?
ಹ್ಮ್ ಹೌದು, ಶೇಖರ್ ಹೇಳೋದು ಬರಬ್ಬರಿನೇ ಐತಿ. ಫೋನ್ ನಂಬರ್ ಹೆಂಗ್ ಸಿಗ್ತೈತಿ ಅವ್ರಿಗೆ ಫೋನ್ ಹಚ್ಚಿ ಹೇಳಾಕ? ಹುಚ್ಚರ ಮಾತಾಡ್ತಿಲ್ಲ.
ಹಂಗಾದ್ರ ಫೋನ್ ನಂಬರೇ ಇಲ್ಲ ಅಂದ್ರ ಮತ್ ಯಾರ್ ಹೇಳಿರ್ಬೇಕ್ ಹಂಗಾದ್ರ?
ಇಷ್ಟೆಲ್ಲ ಹೇಳ್ಯಾರಂದ್ರ ನಮಗ್ ಗೊತ್ತಿದ್ದವ್ರು ಯಾರ ಮಾಡ್ಯಾರ್ರಿ, ಚಲೋ ಆಗ್ಬಾರ್ದತ್ತಂದು ಹೊಟ್ಟಿ ಉರ್ಯಾಕತೈತಿ ಕಾಣ್ತೈತಿ. ಯಾಕಂದ್ರ ಒಬ್ಬೇಕ್ನೆ ಮಗಳಲ್ಲ, ನಾಳೆ ಆಸ್ತಿ ಎಲ್ಲ ಬರ್ತೈತಿ, ಇವ್ರಿಗೆ ಯಾಕೆ ಇವ್ರು ಇಷ್ಟ ಚಲೋ ಆಗ್ಬೇಕು ಅನ್ನೋದು ಹೊಟ್ಟಿ ಉರ್ಯಾಕತೈತಿ ಕಾಣ್ತೈತಿ ಅವ್ರಿಗೆ.
ಹೋಗ್ಲಿ ಬಿಡುವೆ, ಯಾರು ಹೇಳಿರ್ಬೇಕು, ಎದಕ್ ತಲೆ ಕೆಡ್ಸೋದು? ಅವ್ರ ಏನಾರ ಅಂದಾರನು ಬ್ಯಾಡೇ ಬೇಡ, ಇದು ಮದಿನೇ ಬೇಡ ತಂದ್ ಏನ್ ಅಂದಿಲ್ಲಲ್ಲ ಅವ್ರ ಬೀಗ್ರು, ಎದಕ್ ತಲೆ ಕೆಡ್ಸೋತಿ ನೀನು? ಅವ್ರ ಏನ್ ಹಂಗ ಅಂದೇ ಬಿಟ್ಟಾರನ ಕಡ್ಡಿ ಮುರ್ದಂಗ?
ಇಲ್ಲ ಬಿಡು, ಹಂಗೇನ್ ಅಂದಿಲ್ಲತ್ತವ್ರು. ನೋಡ್ತೀನಿ, ಆದ್ರೂ ಕಂಡ್ ಹಿಡಿತೀನಿ ಇದನ್ನ. ಯಾವ ಕೇಳ ಅನ್ನೋದು ಕಂಡ್ ಹಿಡಿತೀನಿ.
ಹ್ಯಾಂಗ್ ಕಂಡ್ ಹಿಡಿತಿ ಅಂತಿನ್ನ? ಅಲ್ಲ, ಕಂಡ್ ಹಿಡಿತೀನಿ ಕಂಡ್ ಹಿಡಿತೀನಿ ಅಂತ ಹೆಂಗಾರ ಕಂಡ್ ಹಿಡಿತಿ?
ಹೆಂಗಾರ ಕಂಡ್ ಹಿಡಿತೀನಿ ನೋಡ್ರಿ, ಎದಕ್ ಬೇಕು ನಿಮಗ? ಅಲ್ಲ, ನನ್ನ ಮನಿ ಸಂಸಾರ ವಿಚಾರ, ನನ್ನ ಮಗನ ವಿಚಾರ ಎದಕ್ ಬೇಕತ್ತಿವ್ರಿಗೆ? ಹಾ, ಮಾತಾಡಕ ಯಾವ ಕೆಲಸ ಇಲ್ಲ ಬಗಸಿಲ್ಲ, ಅದಕ್ಕಿಂತ ಮಾಡ್ಕೋತ ಕೂತಾರ ಕಾಣ್ತೈತವ್ರು.
ನನ್ ತಮ್ಮನ್ ನೋವ ದೇವ್ರ ಕೇಳಿಸ್ಕೊಂಡ ಅನ್ಸ್ತೈತಿ. ನಾ ಏನಾರಿ ಒಂದ್ ಮಾಡಿ ಈ ಮದ್ವಿ ನಿಂದ್ರಸೇ ನಿಂದ್ರಸ್ತೀನಿ.
ಅಲ್ಲ, ಯಾರ್ ಏನ್ ಮಾಡಿರ್ಬೇಕು? ಹ್ಮ್ ಈ ಸಂತು ಬೇರೆ ಮದ್ವೆ ಇಷ್ಟ ಇಲ್ಲ ಅಂತದ್ರಾಗ ತಮ್ಮನ್ ಪರ ಇವ ಒಂದ್ ಸ್ವಲ್ಪ ನಿತ್ತಂಗದಾನ. ಗೊತ್ತಾಗಲ್ಲಾಗೈತಿ. ಏನ್ರ ಅಣ್ಣ ತಮ್ಮ ಮಾಡಿ ಏನ್ರ ಮಸ್ಲತ್ ಮಾಡ್ಯಾನ? ಇಲ್ಲ, ಅವ್ರ ಒಂದು ಸಂಕಟ ನೋಡುದಾಗ್ಲಾರ್ಕ ಇಲ್ಲ ನಾನ್ ಮನಸ್ಫೂರ್ತಿ ಒಪ್ಕೊಂಡಿನಿ ಅಂತಂದ ಹಂಗ್ ಮಾಡಿರ್ಲಕ್ಕಿಲ್ಲ ಅನಸ್ತೈತಿ. ಏನಾಗಿರ್ಬೋದು ನೋಡು, ವಿಚಾರ ಮಾಡು.